ಸೊ ನಿಮಗೆ ತೋರಿಸ್ತಾ ಇದ್ವಿ, ಹದಿಮೂರು ಜನರ ಪಾರ್ಥಿವ ಶರೀರವನ್ನ ಕೂಡ ಸೇನೆಯವರು ಅಲ್ಲಿ ತಂದಿಟ್ಟು ಗೌರವವನ್ನ ಸಲ್ಲಿಸಲಾಗ್ತಾ ಇರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ದೆಹಲಿಗೆ ಆ ಒಂದು ಪಾರ್ಥಿವ ಶರೀರಗಳನ್ನ ಏರ್ ಲಿಫ್ಟ್ ಮಾಡಲಾಗುತ್ತೆ. ತತ್ರ ಸಂಜೆ ಒಳಗೆ, ಸಂಜೆ ನಾಲ್ಕು ಗಂಟೆ ವೇಳೆಯಷ್ಟೊತ್ತಿಗೆ ದೆಹಲಿಯನ್ನ ತಲುಪಲಿರುವಂಥದ್ದು. ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಗೆಸ್ಟ್ ಜಾಯ್ನ್ ಆಗಿದ್ದಾರೆ ಚಂದ್ರಶೇಖರ್ ಅವರು. ಸರ್, ನೋಡ್ತಾ ಇದ್ವಿ, ನೀವು ಕೂಡ ಸಾಕಷ್ಟು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರಿ. ಸಾಕಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸುವ ರೀತಿಯಲ್ಲೇ ಈ ಒಂದು ಆಘಾತ ಆಗಿರುವಂಥದ್ದು. ಯಾಕಂದ್ರೆ ಒಂದು ತಾಂತ್ರಿಕ ದೋಷ ಆಗುತ್ತೆ ಅನ್ನುವ ಕಾರಣವನ್ನ ನೋಡೋದಾದ್ರೆ ಫಸ್ಟ್ ಅದನ್ನ ಒಂದು ಬಾರಿ ಹಾರಾಟವನ್ನ ನಡೆಸ್ಬಿಟ್ಟೆ ಸೆಕೆಂಡ್ ರೌಂಡ್ ಅಲ್ಲಿ ಇವರನ್ನ ಕರ್ಕೊಂಡು ಹೋಗ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಹವಾಮಾನ ವೈಪರೀತ್ಯ ಅಂತ ಗಮನಿಸೋದಾದ್ರೆ ಹಿಮಾಲಯಕ್ಕೆ ಕಂಪೇರ್ ಮಾಡಿದ್ರೆ ಈ ನೀಲಗಿರಿ ಶ್ರೇಣಿಯಲ್ಲಿ ಯಾವುದೇ ರೀತಿಯಲ್ಲೂ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಮಂಜು ಕವಿದಿರುವಂಥದ್ದು, ಮೋಡ ಕವಿದಿರುವಂಥದ್ದು ಆ ರೀತಿಯಾಗೂ ಏನೂ ಇಲ್ಲ. ಇನ್ನ ಈ ಒಬ್ಬ ಪೈಲಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಅನಾನುಭವಿ ಪೈಲಟ್ ಅನ್ನ ಇಲ್ಲಿ ಹಾಕೊಳ್ಳಿಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಕಾಪ್ಟರ್ ಅನ್ನ ಓಡಿಸುವಂತ ಪೈಲಟ್ ಮಿನಿಮಮ್ ಎರಡು ಸಾವಿರ ಅವರ್ಗಳ ಕಾಲ ಒಂದು ಕಾಪ್ಟರ್ನ ಆತ ಹಾರಾಟ ಮಾಡಿಸ್ ಮಾಡಿದಂತ ಸಂದರ್ಭದಲ್ಲಿ ಮಾತ್ರನೇ ಆತನನ್ನ ನಿಯೋಜನೆ ಮಾಡ್ಲಾಗುತ್ತೆ. ಈ ಮೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಈ ಒಂದು ಅಪಘಾತ ಆಗ್ಲೇಬಾರ್ದಿತ್ತು ಅನ್ಸುತ್ತೆ.
ಸರ್, ಮೊದಲನೇದಾಗಿ ತಾವು ಹೇಳ್ತಾ ಇದ್ರಿ ನೋಡಿ, ಮನುಷ್ಯ ಏನೇ ಪ್ರಪಂಚದಲ್ಲಿ ಸಾಧನೆ ಮಾಡಬೇಕು ಅಂತ ಹೋದ್ರು ಕೂಡ ಎರಡು ವಿಷಯದಲ್ಲಿ ನಮ್ಗೆ ಯಾವುದೇ ರೀತಿಯಾದಂತ ಒಂದು ಡಿಸಿಷನ್ ಇಲ್ಲ ಪ್ರಪಂಚದಲ್ಲಿ. ಒಂದು ನಾವು ಹುಟ್ಟೋದ್ರಲ್ಲಿ, ಮತ್ತೆ ಎರಡನೇದು ನಾವು ಸಾಯೋದ್ರಲ್ಲಿ.
ಸಾವು.
Everything is we don't have any control over the. So ಇಲ್ಲಿ ನಿನ್ನೆ ಏನು ಹೆಲಿಕಾಪ್ಟರ್ ಆಕ್ಸಿಡೆಂಟ್ ಆಯ್ತು, ಆ ಆ ಹೆಲಿಕಾಪ್ಟರ್ ಮಾಡುವಂತ ಕಂಪನಿನೇ ಹೇಳ್ತಾರೆ this is the most secure helicopter ಅಂತ. ಸೊ ಆ ಒಂದು ಇಂಥ secure helicopter is as powerful as defence minister and reporting to prime minister and president of India, very top person. So you ಇವರು modernisation of Indian army, navy, air force ಮಾಡ್ತಾ ಇದ್ರು. ಮತ್ತೆ ಇವರು ವೆಟೇರಿಯನ್. ಯಾಕೆ ಅಂತ ಹೇಳಿದ್ರೆ ತಂದೆ ಮತ್ತೆ ಇವರು, ಇವ್ರ ತಂದೆ ಲೆಫ್ಟಿನೆಂಟ್ ಜನರಲ್ ಆಗಿದ್ರು, ಇವರು ಕೂಡ ನೇರ ನುಡಿ ಇರ್ತಕ್ಕಂಥ ಮನುಷ್ಯ. ಸೊ ಇಲ್ಲಿ ಈ ಹೆಲಿಕಾಪ್ಟರ್ ನಲ್ಲಿ ನಾವು ಅನುಮಾನ ಪಡೋದಕ್ಕಿಂತ ಇವತ್ತೇನು ಇಂಡಿಯನ್ ಏರ್ ಫೋರ್ಸ್ ನವರು ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡಿದ್ದಾರೆ. ಸೊ ಅವರ ಒಂದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಏನ್ ಬರುತ್ತೆ, ಪ್ಲಸ್ ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ಆ, ನಾವೆಲ್ಲರೂ ಈಗ ನೋಡ್ತಾ ಇದೀವಿ ದಟ್ ಅದು ಬಿದ್ದು ಮರದ ಮೇಲೆ ಬಿದ್ದು ಬಿತ್ತು ಅಂತ ಹೇಳಿದ್ರೆ ಆ ಪೈಲಟ್ ಅವ್ರು ಏನ್ ಹೇಳಿದ್ದಾರೆ, ಯಾವ ಕಾರಣ ಇದೆ, ಸೊ ಅವೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆದ್ಮೇಲೆ ನಮಗ್ ಗೊತ್ತಾಗೋದು. ಯಾಕೆ ಅಂತ ಹೇಳಿದ್ರೆ, see, this is a national security issue. ಯಾಕೆ ಅಂತ ಹೇಳಿದ್ರೆ ನೂರ ಮೂವತ್ತು ಕೋಟಿ ಜನಸಂಖ್ಯೆ, ಭಾರತದ ಜನಸಂಖ್ಯೆಗೆ ಇಂಡಿಯನ್ ಏರ್ ಫೋರ್ಸ್ ಮತ್ತೆ ಭಾರತ ಸರ್ಕಾರ ಎಲ್ಲರೂ ಕೂಡ ಆನ್ಸರ್ ಮಾಡ್ಬೇಕು. ಇವತ್ತು ಪಾರ್ಲಿಮೆಂಟ್ ಅಲ್ಲಿ ರಕ್ಷಣಾ ಸಚಿವರು ಇದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ ಅಂತ ನಿನ್ನೆ ಹೇಳಿದ್ರು. ಸೊ ಇವೆಲ್ಲರೂ ಕೂಡ ಅವರ ಒಂದು ಒಪಿನಿಯನ್ ಏನು ಅಂತ ಹೇಳ್ಬಿಟ್ಟು ನೋಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಸರ್, ಈ ತರ ಇನ್ಸಿಡೆಂಟ್ ಆಗಿರೋದು ಇದೇ ಮೊದಲನೇದಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಲಾಸ್ಟ್ ಬಹಳ ವೆರಿ ಇತ್ತೀಚೆಗೆನೆ ಕೆಲವು ದೇಶಗಳ ಅಧ್ಯಕ್ಷರು ಇರ್ಬೋದು ಅಥವಾ ಡಿಫೆನ್ಸ್ ಮಿನಿಸ್ಟರ್ಗಳು ಇರ್ಬೋದು, ಅವರು ಕೂಡ ಈ ತರ ಹೆಲಿಕಾಪ್ಟರ್ ಆಕ್ಸಿಡೆಂಟ್ ಅಲ್ಲಿ ಸತ್ತಿದ್ದಾರೆ. ಬಟ್ ಆದ್ರೆ ಆ ಸತ್ತಿದ್ದಾರೆ ಅನ್ನೋದಕ್ಕಿಂತ ವೀರ ಮರಣ ಹೊಂದಿದ್ದಾರೆ ಅಂತ ಹೇಳ್ಬೋದು. ಸರ್, ಇಲ್ಲಿ ತಾವು ಈಗ ಹದ್ಮೂರು ಜನ ಏನಿದ್ದಾರೆ ಅವ್ರಿಗೇನೆ ಆ ಭಾರತದ ಫ್ಲಾಗ್ ನ ಆರಿಸ್ಬಿಟ್ಟು ಅವ್ರ ಮೇಲೆ ಒದಿಸ್ಬಿಟ್ಟು ಆ ಕಾಫಿನ್ ಬಾಕ್ಸ್ ನ ತಗೊಂಡೋಗ್ತಾ ಇದಾರೆ.
ಹ್ಮ್
ಸರ್, ನಾನು ಒಬ್ಬ ಅಂತಾರಾಷ್ಟ್ರೀಯ ವಿಶ್ಲೇಷಕನಾಗಿ ನಾವು ಏನು ಒಂದು ಡಿಫೆನ್ಸ್ ಬಗ್ಗೆ ಇರ್ಬೋದು, ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಬಗ್ಗೆ ಇರ್ಬೋದು, ನಾವೇನೇ ಕಾಮೆಂಟ್ ಮಾಡಿದ್ರು ಕೂಡ ನಮ್ಮೆಲ್ಲರ ಒಂದು ಜೀವನದಲ್ಲಿ ಒಂದೇ ಒಂದು ಆಸೆ ಏನು ಅಂತ ಹೇಳಿದ್ರೆ, ಈ ರೀತಿಯಾಗಿ ಗೌರವದಿಂದ ಸಾಯೋದಿದೆಯಲ್ಲ, ಅದು ಆ ಎಷ್ಟೋ ಜನ್ಮದಲ್ಲಿ ನಾವು ಪಡ್ಕೊಂಡ್ ಬಂದಿರೋ ಒಂದು ಪುಣ್ಯ ಅದು.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಭಾರತ ದೇಶ ಆ ನಮ್ಮ ದೇಶದ ಒಂದು ಫ್ಲಾಗು ನಮ್ಮ ಇಡೀ ಬಾಡಿನ ಕವರ್ ಮಾಡುತ್ತಲ್ಲ, ಅದು ನೋಡೋರ್ಗೆ ಅದು ಕಣ್ಣಲ್ಲಿ ನೀರ್ ಬರುತ್ತೆ.
ಹ್ಮ್ ಹ್ಮ್ ಸರ್, ಮಾತನಾಡಿಸ್ತಾ ಹೋಗ್ತೀನಿ ಸರ್, ಮಾತನಾಡಿಸ್ತಾ ಹೋಗ್ತೀನಿ, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಸುದ್ದಿಯನ್ನ ಮಾಹಿತಿ.
ಯಾಕೆ ಅಂತ ಹೇಳಿದ್ರೆ ನಮ್ಮ